ಅದು ಬಿದ್ದ ಕೆರೆಂದ ಈಗೆಲ್ಲ ಈ ಥರ ಅನುಭವಿಸೋದಾಗಿದೆ. ಆಗುತ್ತೆ ಈ ಥರ ಇಷ್ಟು ಕುತ್ಕೊಳ್ಳಿಕ್ಕೆ ನಂಗೆ ಆಗಲ್ಲ. ಈ ಥರ ಕುತ್ಕೊಳ್ಳಿಕ್ಕೆ, ಈ ಥರ ಕುತ್ಕೊಳ್ಳಿ ಇದು ನನಗೆ ಹಾಳಂದ್ರೆ ಇವನು ಅಡುಗೆಗೆ ಯೂಸ್ ಮಾಡ್ಲಿಕ್ಕೆ ಬರುತ್ತೆ. ಈ ಕಡೆ ಗಡ್ಡಿ ಈರುಳ್ಳಿ ಹೋಗುತ್ತೆ ನಮಗೆ, ರೊಟ್ಟಿಲಿ ತಿಂತಾರಲ್ಲ ಅದಕ್ಕೆ ಹೇಳೋದು. ಸುಡಾತೈತ್ರಿ, ಇರಲಿ, ಸಕ್ಕರೆ ಭಾಳ ಹಾಕಿದ್ರಿ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಡಂಕಿ ಚಾ ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಶೇರ್ ಮಾಡ್ತೀರಲ್ಲ ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಸಿಗೆ, ಎಲ್ಲರಿಗೂ ಸ್ನೇಹಿತರೆ ಶೇರ್ ಮಾಡಿ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗ್ಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರು? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಗ್ಗೆ ಶಾವಿಗೆ ಉಪ್ಪಿಟ್ಟು ಮಾಡತ್ತೀನಿ ಬೆಳಗ್ಗೆ ತಿಂಡಿಗೆ. ಶ್ರೇಯಾ ಇವತ್ತು ಕಾಲೇಜ್ಗೆ ಹೋಗಲಿಲ್ಲ, ಹುಷಾರಿಲ್ಲ ಅಂಥೇಳಿ ಬಿಟ್ಟು ಮನೆಯಲ್ಲಿ ಕೂತಿದ್ದಾಳೆ ನೋಡಿ. ಹುಷಾರಾಗಿದೆ ಸ್ವಲ್ಪ, ಆದರೂ ಹೋಗ್ಲಿಕ್ಕೆ ಮನಸ್ಸಿಲ್ಲಂತೆ ನೋಡಿ, ಬಿಟ್ಟು ಕೂತಿದ್ದಾಳೆ ಇವತ್ತು, ಮನೆಯಲ್ಲೇ ಇದ್ದಾಳೆ ಇವತ್ತು. ಎಷ್ಟು ಹೇಳಿದ್ರು ಕೇಳಲಿಲ್ಲ, ಅಂಥವ್ರಿಗೇನು ಮಾಡೋದಕ್ಕೆ ಬರಲ್ಲ ಸ್ನೇಹಿತರೆ. ಹಾಗಾಗಿ ಈಗ ಬೆಳಗ್ಗೆ ತಿಂಡಿಗೆ ಶಾವಿಗೆ ಉಪ್ಪಿಟ್ಟನ್ನು ರೆಡಿ ಮಾಡ್ತಾಯಿದ್ದೀನಿ. ಯಜಮಾನ್ರು ಬೆಳಗ್ಗೆನೇ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ, ಬರ್ತಾರೆ ಏನು ಮಾಡ್ತಾರೋ ಗೊತ್ತಿಲ್ಲ. ನೋಡಿ ಶಾವಿಗೆ ಉಪ್ಪಿಟ್ಟು ತುಂಬ ದಿನದ ಶಾವಿಗೆ, ಆದರೂ ಏನು ಹುಳ ಆಗಲಿ ಏನೂ ಆಗಲ್ಲ ಸ್ನೇಹಿತರೆ. ತುಂಬ ಚೆನ್ನಾಗಿ ಅಂದರೆ ಚೆನ್ನಾಗಿರ್ತವೆ ಇವು. ನಾವು ಮನೆಯಲ್ಲೇ ಮಾಡಿರೋದ್ರಿಂದ 3 ವರ್ಷ ಆಯಿತು ಮಾಡಿಸಿ, ಏನೂ ಆಗಿಲ್ಲ. ಇದಕ್ಕೆ ಸ್ವಲ್ಪ ಹಳೆ ಶಾವಿಗೆ ಇರೋದ್ರಿಂದ, 3 ವರ್ಷ ಶಾವಿಗೆ ಇರೋದ್ರಿಂದ ನೀರು ಸ್ವಲ್ಪ ಜಾಸ್ತಿನೇ ಬೇಕು ಶಾವಿಗೆ ಉಪ್ಪಿಟ್ಟು. ಆಲ್ಮೋಸ್ಟ್ ಎಲ್ಲರೂ ಶಾವಿಗೆ ಉಪ್ಪಿಟ್ಟು ಮಾಡ್ಬೇಕಾದ್ರೆ ನೀರಲ್ಲಿ ಹಾಕಿ ಬಸದ್ ಬಿಟ್ಟು ಮಾಡ್ತಾರೆ. ನಾವು ಹಂಗೆ ಮಾಡಲ್ಲ, ಕುದಿಸ್ತೇವೆ. ಈ ಥರನೇ ಮಾಡಿದರೆ ಖಾರ ಉಪ್ಪು ಎಲ್ಲ ಹಿಡಿಯುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಇಲ್ಲಿ ಶಾವಿಗೆ ಉಪ್ಪಿಟ್ಟು ರೆಡಿ ಆಗ್ತಾಯಿದೆ. ತುಂಬ ಹೊತ್ತಂದರೆ ಕುದಿಸೋ ಅವಶ್ಯಕತೆ ಇರಲ್ಲ ಸ್ನೇಹಿತರೆ. ಇದಕ್ಕೆ ಒಂದು 5 ನಿಮಿಷದ ಒಳಗಡೆನೆ ರೆಡಿ ಆಗುತ್ತೆ ಶಾವಿಗೆ ಉಪ್ಪಿಟ್ಟು. ಬನ್ನಿ ನಿಮಗೂ ಕೂಡ ತೋರಿಸ್ತೀನಿ ನೋಡಿ. ಶಾವಿಗೆ ಉಪ್ಪಿಟ್ಟು ರೆಡಿ ಆಗ್ತಾಯಿದೆ. ನನಗೆ ಸಿಕ್ಕಾಪಟ್ಟೆ ಬೆನ್ನು ನೋವು ಇರೋ ಕಾರಣ ನಾನು ಬೆಲ್ಟ್ ಹಾಕಲೇಬೇಕು. ಈಗ ಬೆಲ್ಟ್ ಹಾಕದೇ ಇದ್ದರೆ ಏನೂ ಇದು ಇಲ್ಲ, ಅಷ್ಟು ಇದು ನನಗೆ ಯಾವಾಗ ಬಿದ್ದು ಅದು ಬಿದ್ದ ಕೆರೆಂದ ಈಗೆಲ್ಲ ಈ ಥರ ಅನುಭವಿಸೋದಾಗಿದೆ ನೋಡಿ. ಈಗ ನೀರು ಖಾಲಿ ಆಯಿತು. ಸ್ವಲ್ಪ ಇರುವಾಗ ಇದನ್ನು ಏನು ಮಾಡಬೇಕು, ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೇನೆ ನಾನು ಈ ಥರ. ಇದು ಚೆನ್ನಾಗಿ ಉಮ್ಗೊಳ್ಳುತ್ತೆ.
ಗ್ಯಾಸ್ ಆಫ್ ಮಾಡಿ ಮುಚ್ಚಳ ಮುಚ್ಚಿ ಬಿಡ್ತೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ಸಿಕ್ಕಾಪಟ್ಟೆ ಬಿಸಿಲು ಬಿದ್ದಿದೆ. ಇದೊಂದಿಷ್ಟು ಪಾತ್ರೆಗಳದಾವು ನೋಡಿ, ಒಂದಿಷ್ಟು ಪಾತ್ರೆ ಇದಾವು. ಇವ್ರು ಇಲ್ಲಿ ಕೂತಿದ್ದಾರೆ ಕಾಲೇಜ್ ಬಿಟ್ಟು ಮನೆಯಾಗಿ ಇವತ್ತ ಕೂತ್ಕೊಳ್ಳಿ. ನೋಡಿ ಬಿಸಿಲು ನೋಡಿ, ಯಾವ ಥರ ಬಿಸಿಲಿದೆ. ಎಲ್ಲ ಬಟ್ಟೆಗಳು ಆಲ್ರೆಡಿ ತೊಳೆದು ಹಾಕಿದ್ದೀವಿ ಎಲ್ಲ. ನೋಡಿ ಇಲ್ಲಿ ಬಟ್ಟೆಗಳೆಲ್ಲ ಫುಲ್ ಇತ್ತು ಇವತ್ತು. ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೀವಿ. ಇಸ್ತ್ರಿ ಮಾಡಬೇಕು ಬಟ್ಟೆಗಳನ್ನ. ಆಲ್ರೆಡಿ 10, 10:30 ಆಗ್ತಾ ಬಂದಿದೆ ಟೈಮು. ತಿಂಡಿ ತಿಂದು ಈಗ ಬೇರೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಏನಾದರೂ ರೆಸಿಪಿ ಮಾಡಬೇಕು. ಸ್ವಲ್ಪ ಸೀರೆಗಳು ಮತ್ತು ಬೇರೆ ಬಂದು ಬೇರೆ ಏನಿಲ್ಲ ಅಂಥವು ಬೇಕಂದಿದ್ರು, ಮತ್ತು ಅಂಥವು ಕೂಡ ತರಿಸಿದ್ದೀನಿ. ಅವೇ ಸೀರೆಗಳನ್ನು ನಾ ಏನು ಮೊದಲು ತರಿಸಿದ್ನಲ್ಲ ಅದೇ ಸೀರೆಗಳು ಮತ್ತೆ ಬಂದಿದ್ದಾವೆ. ಅಂದರೆ ಯಾವ್ದು ಇಷ್ಟ ಆಗುತ್ತೋ ಅವ್ರಿಗೆ ಅದನ್ನೇ ತರಿಸ್ಬೇಕಲ್ಲ ಸ್ನೇಹಿತರೆ, ಅದಕ್ಕಾಗಿ ಅದನ್ನು ವಿಡಿಯೋ ಮಾಡಬೇಕೀಗ. ನೋಡಿ ಇಷ್ಟು ಉದುರು ನೋಡಿ, ಗೊತ್ತಾಗುತ್ತಾ ನಿಮಗೆ? ಸಂಡಿಗೆ ಉಪ್ಪಿಟ್ಟು ರೆಡಿಯಾಗಿದೆ. ಈಗ ಧನುಷ ಸ್ನಾನಕ್ಕೆ ಹೋಗಿದ್ದಾನೆ, ಅವ ಬಂದ ನಂತರ ಉಪ್ಪಿಟ್ಟು ಹಾಕಿಕೊಡ್ತೀನಿ. ನೋಡಿ ಸ್ನೇಹಿತರೆ, ಶಾವಿಗೆ ಉಪ್ಪಿಟ್ಟು ನೋಡಿ ಎಷ್ಟು ಉದುರು ಉದುರಾಗಿ ಬಂದಿದೆಯಲ್ಲ. ಮನೆಯಲ್ಲಿ ಮಾಡಿಕೊಂಡೇ ತಿಂದರೆ ಒಳ್ಳೆಯದು. ಶಾವಿಗೆ ಅಂತೂ ಯಾವಾಗಲೂ ಕೊಂಡ್ತಾರಲ್ಲ, ನಾವು ನಮ್ಮಮ್ಮ ಮನೆಯಲ್ಲೇ ಮಾಡಿರ್ತಾರೆ. ನೋಡಿ ಎಲ್ಲರಿಗೂ ಈಗ ತಿಂಡಿನ ಹಾಕ್ತಾಯಿದ್ದೀನಿ. ಯಜಮಾನ್ರು ಬರಲಿಲ್ಲ. ಧನುಷನ್ ಕೊಡು. ತೆಳಗೆ ಬಿತ್ತು ಹಿಡಿ, ಗಟ್ಟಿ ಹಿಡಿದ್ರು. ಹ್ಞೂ, ನಾನು ಹಾಕೋತೇನೆ. ನೋಡಿ ಸ್ನೇಹಿತರೆ, ಈಗ ಉಪ್ಪಿಟ್ಟಂತೂ ರೆಡಿ ಆಯಿತು. ಈಗ ಉಪ್ಪಿಟ್ಟು ತಿಂದು ಏನಾದರೂ ರೆಸಿಪಿ ಏನು ಮಾಡೋಣ ಧನುಷ್ ರೆಸಿಪಿಯಿಂದ?
ಏನಾದರೂ
ಏನಾದರೂ ಸ್ಪೆಷಲ್ ಮಾಡೋಣ. ನೋಡಿ ಸ್ನೇಹಿತರೆ, ಏನಾದರೂ ಸ್ಪೆಷಲ್ ರೆಸಿಪಿ ಮಾಡ್ತೀವಿ ಈಗ. ಉಪ್ಪಿಟ್ಟು ತಿಂದಮೇಲೆ ತಿಂದು ಮಾತ್ರೆ ಇದೆ. ಮೂರು ಜನ ಅವಂದಿಲ್ಲ, ನಮ್ಮಿಬ್ಬರದು ಮಾತ್ರ ಇದೆ, ಶ್ರೇಯಾಂದು ನಂದು. ಅದಕ್ಕಾಗಿ ಊಟ ಮಾಡಿ ತಿಂಡಿ ತಿಂದು ಈಗ ಮಾತ್ರೆ ತೊಗೊಂಡು ರೆಸಿಪಿ ಸ್ಟಾರ್ಟ್ ಮಾಡ್ತೀವಿ. ನೋಡಿ ಸ್ನೇಹಿತರೆ, ಶಾವಿಗೆ ಉಪ್ಪಿಟ್ಟು ತಿಂದೀವಿ, ಇದನ್ನು ಮಾಡಿದ್ದೀವಿ. ಒಂದು ಸ್ವಲ್ಪ ಮಕ್ಕೊಂಡೆದ್ನಿ. ನೋಡಿ ಈ ಥರ ಹೀಗೆ ಕುತ್ಕೋಬಾರ್ದು ಅಂತ ಹೇಳಿದ್ದಾರೆ, ಬೆನ್ನು ಇರೋದ್ರಿಂದ ಐದು ನಿಮಿಷನು. ಇಲ್ಲಾಂದರೆ ಈ ಥರ ಒಂಚೂರು ಇದು ಸೊಂಟ ಬಾಗಬಾರ್ದು ಅಂತ ಹೇಳ್ತಾರೆ. ಹೇಗೆ ಕುತ್ಕೊಳ್ಳಿಕ್ಕಾಗುತ್ತೆ ಈ ಥರ? ಇಷ್ಟು ಕುತ್ಕೊಳ್ಳಿಕ್ಕೆ ನಂಗೆ ಆಗಲ್ಲ. ಈ ಥರ ಕುತ್ಕೊಳ್ಳಿಕ್ಕೆ, ಈ ಥರ ಕೂತ್ರೆ ನನಗೆ ಒಂಥರ ಇದು ಆಗುತ್ತೆ. ಈ ಥರ ಕೂತ್ರೆ ಸಿಕ್ಕಾಪಟ್ಟೆ ನೋವು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ಈ ಥರ ಕೂತ್ರೆ ಕಮ್ಮಿ ಅನಿಸುತ್ತೆ ನೋವು. ಈರುಳ್ಳಿ ತಂದಿದ್ರು ಯಜಮಾನ್ರು ಸ್ನೇಹಿತರೆ.
100 ರೂಪಾಯಿಗೆ 7 ಕೆಜಿ ಅಂತ ನೋಡಿ. ಈರುಳ್ಳಿ ಚೆನ್ನಾಗಿದೆ ಮಾತ್ರ. ಅದಕ್ಕೆ ಎಲ್ಲ ಕ್ಲೀನ್ ಮಾಡಿ ಹಾಕ್ತಾ ಇದ್ದೆ. ಇಲ್ಲಿ ಗಾಳಿಗೆ ಹಾಕ್ತೇನೆ ಹಿಂದ್ಗಡೆ ಶೆಡ್ಡಲ್ಲಿ. ಅಂದರೆ ಗಾಳಿಗೆ ಹಾಕಿದರೆ ಈರುಳ್ಳಿ ಹಾಳಾಗಲ್ಲ. ಈ ಥರ ಹಾಳಾಗಿದ್ದು ಮೇಲ್ಗಡೆದೆಲ್ಲ ಒಂಥರ ಒಂದು ಲೇಯರ್ ಸಿಪ್ಪೆ ತೆಗೆದು ಇಡ್ತೇವೆ. ಇಷ್ಟೊಂದು ಈರುಳ್ಳಿ ಈ ಕಡೆ ತೋರಿಸ್ತೀನಿ. ಇಷ್ಟೊಂದು ಈರುಳ್ಳಿದ ಅಂತ ಅನ್ಕೋಬೋದು ನೀವು. ನಾವು ಹೇಳಿ ಕೇಳಿ ಉತ್ತರ ಕರ್ನಾಟಕದವರು ಸ್ನೇಹಿತರೆ. ಈ ಉತ್ತರ ಕರ್ನಾಟಕದವರಿಗೆ ಈರುಳ್ಳಿ ಬೆಳ್ಳುಳ್ಳಿ ಎರಡೂ ಬೇಕೇ ಬೇಕು, ತುಂಬಾ ಬೇಕು ಸ್ನೇಹಿತರೆ. ಅದಕ್ಕಾಗಿ ಈಗ ಈರುಳ್ಳಿ ಖಾಲಿಯಾಗಿತ್ತು. ನಾನು ಊರಿಂದ ಬರುವಾಗ ತಂದಿರೋ ಈರುಳ್ಳಿ ಇಷ್ಟೇ ಇದೆ. ಈಗ ಖಾಲಿಯಾಗಿದೆ ನೋಡಿ, ಇಷ್ಟಿದೆ. ಒಂದು 2 ಕೆಜಿ 2.5 ಕೆಜಿ ಅಷ್ಟಿದೆ ಇನ್ನೂ. ಅದು ತೋರ ಇದೆ. ನಮ್ಮ ಗದ್ದೆದ್ದೇನೆ ನಾನು ಇಷ್ಟು ಇದಕ್ಕೆ ದೊಡ್ಡದಿತ್ತು, ತುಂಬ ದೊಡ್ಡ ದೊಡ್ಡದು ತಂದಿದ್ದೆ ನಮ್ಮ ದೊಡ್ಡಮ್ಮನ ಗದ್ದೆದು ಹೊಲದ್ದು. ಈಗ ಬಂದು ಇದು ಹಣ ಕೊಟ್ಟು ತರ್ತಾ ಇದ್ದಾರೆ ಯಜಮಾನ್ರು ಈಗ. ಅದಕ್ಕಾಗಿ ಈಗ ಇದಷ್ಟು ಈಗ ಇದನ್ನು ಮೊನ್ನೆ ತಂದಿದ್ದರು. ಇಲ್ಲಿ ಒಂದು ಎಷ್ಟು 6 ಕೆಜಿ ಏನೋ, ಇವತ್ತು 10 ಕೆಜಿ ತಂದಿದ್ದಾರೆ ಅಂತ ಕಾಣಿಸುತ್ತೆ. 150 ರೂಪಾಯಿ ಏನೋ ತಂದಿದ್ದಾರಂತೆ ಸ್ನೇಹಿತರೆ. ಈಗ ಇದಷ್ಟು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಕ್ಲೀನ್ ಮಾಡಿಕೊಂಡು ಇನ್ನೂ ರೆಸಿಪಿ ಮಾಡಿಲ್ಲ, ಸಿಕ್ಕಾಪಟ್ಟೆ ನೋಯ್ತಾ ಇದೆ, ಸೊಂಟ ಅಷ್ಟು ನೋವಿದೆ ಮಾತಾಡಲಿಕ್ಕೆ. ಸೊಂಟ ನೋವಿನಿಂದ ಸ್ವಲ್ಪ ಉಸಿರಾಟದ ತೊಂದರೆ ಆಗತೈತೆ, ಮಾತಾಡಲಿಕ್ಕೂ ಬರಲ್ಲ ನನಗೆ, ಅಷ್ಟು ಆಗ್ತಾಯಿದೆ. ಯಾರೂ ಅಪ್ಪಿತಪ್ಪಿ ಬೀಳಲಿಕ್ಕೆ ಹೋಗಬೇಡಿ ಸ್ನೇಹಿತರೆ, ತುಂಬಾ ಕಷ್ಟ. ಅದರಲ್ಲಿ ಇಷ್ಟು ಚಿಕ್ಕ ವಯಸ್ಸಿಗೆ ಬಿದ್ದರೆ ಅಂತೂ ಮುಗಿದೇ ಹೋಯ್ತು ಕತೆ ನಮ್ಮದು. ಮತ್ತು ಏನೋ ಭಾರ ಸಹ ಎತ್ತಬಾರ್ದು ಅಂತ ಹೇಳಿದ್ದಾರೆ, ಆಗಲ್ಲ, ಯಾವುದಾದ್ರೂ ಮಾಡಬೇಕಾಗುತ್ತೆ ಕೆಲಸ. ಕೂತ್ಕೊಂಡ್ರೆ ಅಂತೂ ಆಗಲ್ಲ ಅಲ್ವಾ ಸ್ನೇಹಿತರೆ. ಈಗ ಪೇಪರ್ ಹಾಕ್ತೇನೆ ನಾನು ಎಲ್ಲದಕ್ಕೂ ಕೆಳಗಡೆ ಈ ಥರ. ಅಂದರೆ ಒಂದೇ ಕಡೆ ಹಾಕಿಬಿಟ್ಟಿವಿ ಅಂದರೆ ಗಾಳಿಗೆ ಇದಾಗಲ್ಲ ಸ್ನೇಹಿತರೆ. ಅದಕ್ಕಾಗಿ ಬೇರೆ ಬೇರೆ ಬೇರೆಯೇ ಮಾಡ್ತಾಯಿದ್ದೀನಿ ನಾನು. ಇದು ಹಾಳಾಗಿರುವಂಥದ್ದು. ಈಗ ಇದನ್ನು ಸಿಪ್ಪೆ ತೆಗೆದು ಯೂಸ್ ಮಾಡ್ತೇನೆ ನಾನು ಅಡುಗೆಗೆ. ಅದಕ್ಕಾಗಿ ತೆಗಿತಾ ಇದ್ದೇನೆ ನೋಡಿ ಅದನ್ನೆಲ್ಲ. ಈಗ ಇಲ್ಲಿ ಹಾಕ್ತೇನೆ ನೋಡಿ. ಇಲ್ಲೊಂದು ಸ್ವಲ್ಪ ಹಾರಾಕಿದ್ದೀನಿ. ಈ ಥರ ಗಾಳಿಗೆ ಹಾರಾಕಿದರೆ ಮಾತ್ರ ಈರುಳ್ಳಿ ಹಾಳಾಗಲ್ಲ ಸ್ನೇಹಿತರೆ. ನೋಡಿ, ಇವು ಏನಿಲ್ಲ ಅಂದರೂ ನಾನು ಏಪ್ರಿಲಲ್ಲಿ ತಂದಿರುವಂಥ ಈರುಳ್ಳಿ ನೋಡಿ ಎಷ್ಟು ಚೆನ್ನಾಗಿದಾವೆ ಇನ್ನೂ ಈರುಳ್ಳಿ. ಗಾಳಿಗೆ ಏನು ನಾವು ಹಾರಾಕ್ತೀವಿ ನೋಡಿ, ಈ ಥರ ಬಿಡಿ ಬಿಡಿಯಾಗಿ ಈರುಳ್ಳಿ ಮಾತ್ರ ಚೆನ್ನಾಗಿರ್ತವೆ ಸ್ನೇಹಿತರೆ. ಈಗ ಇವು ಇಷ್ಟು ಹಾಳು ಬಂದಿದ್ದು ನನಗೆ. ಹಾಳಂದರೆ ಇವನು ಅಡುಗೆಗೆ ಯೂಸ್ ಮಾಡ್ಲಿಕ್ಕೆ ಬರುತ್ತೆ. ಸಿಪ್ಪೆ ತಗೊಂಡ್ಬಿಡ್ತೀನಿ, ಯಾಕಂದರೆ ಇಲ್ಲಾಂದರೆ ಹಾಳಾಗ್ತದೆ, ಅದ್ರ ಜೋಡಿ ಕೂಡಿಸಿಟ್ಬಿಟ್ರೆ ಅಂಥೇಳಿ ನಾನು ಬೇರೆನೇ ಇಟ್ಕೊಳ್ತಾ ಇದ್ದೀನಿ ನೋಡಿ. ಇವತ್ತನ್ನೆಲ್ಲ ಈಗ ಇಲ್ಲೊಂದಿಷ್ಟು ಹಾರ ಹಾಕಿದ್ದೇನೆ. ಇವು ಮೊನ್ನೆ ತಂದದ್ದು, ಇವು ತಂದು ಒಂದು ವಾರ ಮೇಲೆ ಆಯಿತಾ ಅಂತ ಅವಾಗ ತಂದದ್ದು, ಅವು ಇವತ್ತು ತಂದದ್ದು. ಇಷ್ಟು ಈರುಳ್ಳಿ ಇದೆ ನೋಡಿ. ಎಷ್ಟು ಈರುಳ್ಳಿ ಇದ್ದರೂ ನಮಗೆ ಸಾಕಾಗಲ್ಲ, ಯಾಕೆಂದರೆ ಉತ್ತರ ಕರ್ನಾಟಕದವರೆಲ್ಲ ಬೆಳ್ಳುಳ್ಳಿ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಬೇಕು. ರೊಟ್ಟಿ ಮಾಡಿದರೆ ಇಂಥದ್ದು 2 ಗಡ್ಡೆ ಈರುಳ್ಳಿ ಹೋಗುತ್ತೆ ನಮಗೆ, ರೊಟ್ಟಿಯಲ್ಲಿ ತಿಂತಾರಲ್ಲ, ಅದಕ್ಕೆ ಹೇಳೋದು ಉತ್ತರ ಕರ್ನಾಟಕದವರು ಎಲ್ಲದಕ್ಕೂ ರೆಡಿ. ಹಸಿಮೆಣ್ಸಿನ್ಕಾಯಿ ಕಡಿಲಿಕ್ಕೂ ರೆಡಿ, ಈರುಳ್ಳಿ ತಿನ್ನಲಿಕ್ಕೂ ರೆಡಿ ರೊಟ್ಟೆಯಲ್ಲಿ ಸ್ನೇಹಿತರೆ. ಅಲ್ಲ, ಇದು ತೆಂಗಿನ ಸಸಿ ಬಂದಿದೆ ಒಂದು ಇಟ್ಟಿದ್ದೀನಿ, ಅದು ತೋಟದಲ್ಲಿ ಹಚ್ಚಲಿಕ್ಕೆ ನೋಡಿ. ಅದು ತಾನಾಗೆ ಇಲ್ಲಿ ತಂದು ಇಟ್ಟಿರೋದು ಮಂಗೆ ಬಂದಿದೆ. ಈಗ ಹಿಂದೆ ಎದುರುಗಡೆ ಹೋಗ್ತೇನೆ, ಇದಷ್ಟೆಲ್ಲ ಕ್ಲೀನ್ ಮಾಡ್ಕೊತೀನಿ ನೋಡಿ. ಈಗ ಸಾಯಂಕಾಲ ಏನೂ ರೆಸಿಪಿ ಮಾಡೋದಕ್ಕಾಗಲಿಲ್ಲ ಇವತ್ತು, ನನಗೆ ಹುಷಾರಿಲ್ಲ ಕಾರಣ. ಪಾತ್ರೆಗಳು ಇಲ್ಲಿ ಹಾಗೆ ಇದ್ದಾವೆ, ಪಾತ್ರೆ ತೊಳಿಬೇಕು. ಬೆಳಗ್ಗೆ ಮಾಡಿ ಶಾವಿಗೆ ಉಪ್ಪಿಟ್ಟು ಇನ್ನೊಂದು ಸ್ವಲ್ಪ ಇದೆ. ಈಗ ಧನುಷ ತಿಂತಾನಂತೆ, ಮೊಸರು ಹಾಕ್ಕೊಂಡು ಅವನಿಗೆ ಕೊಡ್ತೀನಿ ಸ್ನೇಹಿತರೆ. ಇಷ್ಟೊತ್ತನ ಉಳ್ಳಿಗಡ್ಡೆ ಅದು ಇದು ಕ್ಲೀನ್ ಮಾಡೋದೇ ಇತ್ತು. ಈಗ ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಒಂದು ಸ್ಪೆಷಲ್ ಆಗಿರುವಂಥ ಟೀ ಮಾಡ್ತಾಯಿದ್ದೀನಿ ನೋಡಿ. ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ರೀ. ನಮ್ಮ ಯಜಮಾನ್ರು ಹೇಳಿದರು ಈ ಥರ ಮಾಡಂತೇಳಿ, ಇವತ್ತು ಮಾಡ್ತಾಯಿದ್ದೀನಿ. ಹೇಗೆ ಅಂತೇಳಿ, ಹೇಗೆ ಮಾಡ್ತಾಯಿದ್ದೀನಿ ಅಂತೇಳಿ ತೋರಿಸ್ತೇನೆ ಬನ್ನಿ. ಸ್ಪೆಷಲ್ ಆಗಿರುವಂಥ ಟೀ ಸ್ನೇಹಿತರೆ. ಈ ಥರ ಒಳಗಡೆ ನಾನು ತೆಗಿಯಲ್ಲ, ಅದು ಇದಾಗತ್ತೆ ಅಂತ ತೆಗೆದು ನೋಡಬಾರ್ದಂತೆ. ಇಲ್ಲಿ ಒಂದು ಒಳಗಡೆ ಒಂದು ಪಾತ್ರೆ ಇಟ್ಟಿದ್ದೀನಿ ಚಿಕ್ಕದು, ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ, ಒಂದು 5-6 ಟೇಬಲ್ ಸ್ಪೂನಷ್ಟು. ಏಲಕ್ಕಿ ಹಾಕಿದ್ದೀನಿ, ಏನೇನೋ ಹಾಕಿದ್ದೀನಿ, ಅದೆಲ್ಲ ನೀಟಾಗಿ ರೆಸಿಪಿ ಬರುತ್ತೆ. ತುಂಬ ಚೆನ್ನಾಗಿದೆ ಮಾತ್ರ. ಅದು ಎಲ್ಲ ಇದು ಜ್ಯೂಸು ಆಗಿ ಒಳಗಡೆ ಬೀಳಬೇಕು, ಕುದಿಸ್ಕೋಬೇಕು. ಅದಕ್ಕಾಗಿ ಈಗ ಕುದೀಲಿ ಇದು, ನಿಮಗೆ ನೀಟಾಗಿ ರೆಸಿಪಿ ಬರುತ್ತೆ. ನಮ್ಮ ಧನುಷ ಇಲ್ಲಿ ಕೂತಿದ್ದಾನೆ, ಮತ್ತು ನಮ್ಮ ಮೇಡಮ್ ಅವರು ಇಲ್ಲಿ ಹೊರಗೆ ಕೂತಿದ್ದಾರೆ ನೋಡಿ. ಬೈಯಂಟ್ಲೆ ಹೊರಗೆ ಬಂದು ಕೂತಿದ್ದಾರೆ ಅವರು, ಇಲ್ಲಾಂದ್ರೆ ಅಲ್ಲೇ ಕೂತ್ಕೊಳ್ತಿದ್ರು, ಒಳಗೆ ಕೂತ್ಕೊಳ್ತಾ ಇದ್ದಳು. ಬರೇ ಒಳಗೆ ಕೂತ್ಕೊತಾಳೆ ಮನೆ ಒಳಗಡೆ ಆ ರೂಮಲ್ಲಿ. ಅದಕ್ಕಾಗಿ ಒಂದು ಸ್ವಲ್ಪ ಬೈದೀವಿ, ಇಲ್ಲಿ ಹೊರಗೆ ಬಂದು ಕೂತಿದ್ದಾಳೆ ಈಗ. ಈ ಥರ ಬಿಸಿಲೇ ಇದೆ ಇವತ್ತು, ಮಳೆನೇ ಬರಲಿಲ್ಲ ಒಂಚೂರು. ಬಿಸಿಲಿರೋ ಕಾರಣ ಮಳೆನೇ ಬಂದಿಲ್ಲ ನೋಡಿ. ಅದಕ್ಕೆ ಅಷ್ಟು ಚಹಾ ಮಾಡ್ತೀನಿ ಈಗ. ಯಜಮಾನ್ರು ಕೂಡ ಬಂದಿದ್ದಾರೆ, ಮಲಗಿದ್ದಾರೆ. ಸಾಯಂಕಾಲ 4 ಗಂಟೆ ಆಗಿದೆ ಈಗ. ಚಹಾ ಮಾಡ್ತೀನಿ, ಚಹಾ ಕುದೀಲಿ, ಅಷ್ಟರಲ್ಲಿ ಒಂದು ಸ್ವಲ್ಪ ಪಾತ್ರೆಗಳನ್ನೆಲ್ಲ ಈಗ ತೊಳ್ಕೊಂಬಿಡ್ತೀನಿ. ಸ್ನೇಹಿತರೆ, ಚಹಾ ಅಂತೂ ಮಸ್ತಾಗಿ ಬಂದಿದೆ. ಇಲ್ಲಿ ನೋಡಿ, ಇಲ್ಲಿದೆ ಚಾಯ್ನು ನೋಡಿ, ಚಹಾ ತುಂಬ ಚೆನ್ನಾಗಿದೆ. ಈಗ ಯಜಮಾನ್ರಿಗೆ ಕೊಡ್ತೀನಿ, ಇಷ್ಟೊಂದು ಕುಡಿಯಲ್ಲ ಅವ್ರು, ಬೈತಾರೆ. ನಾನು ಮಗಳಿಗೆ ಯಜಮಾನ್ರಿಗೆ ಕೊಟ್ಟು ಬರ್ತೀನಿ, ಬನ್ನಿ ಏನಂತಾರೆ ನೋಡೋಣ.
ಚಾ ಸುಡಾತೈತ್ರಿ. ಇರ್ಲಿ, ಸಕ್ಕರೆ ಭಾಳ ಹಾಕಿನ್ರಿ. ಏನಾಗೈತ್ರಿ ಚಾರಿ? ಯಜಮಾನ್ರು ನಗ್ತಾ ಇದ್ದಾರೆ ಸ್ನೇಹಿತರೆ. ಈಗ ನಾವು ಚಹಾ ಹಾಕೊಂಡು ಕುಡಿತೇವೆ. ಹೇಗೆ ಬಂದಿದೆ ಅಂತೇಳಿ ನೀವು ಒಂದ್ಸತಿ ಟ್ರೈ ಮಾಡಿ. ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೇನೆ. ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ನೀರು ಹಾಕಿದ್ದೀನಿ ಸ್ನೇಹಿತರೆ. ಇಲ್ಲಿ ಒಂದು ಚಿಕ್ಕ ಬೌಲ್ಗೆ ಒಂದು ತೆಳುವಾದ ಬಟ್ಟೆ ತೊಗೊಂಡಿದ್ದೇನೆ. ತುಂಬ ದಪ್ಪಂತ ಬಟ್ಟೆ ತೊಗೊಳ್ಳಿ. ನೋಡಿ, ಇಷ್ಟು ತೆಳುವಾಗಿ ಕಾಟನ್ ಬಟ್ಟೆ ಅಥವಾ ಯಾವುದಾದ್ರೂ ಒಂದು ಬಟ್ಟೆ ತೊಗೊಳ್ಳಿ. ವೈಟ್ ಬಟ್ಟೆ, ಕಲರ್ ಬಿಡೋ ಅಂತ ತೊಗೊಳಿಕ್ಕೆ ಹೋಗ್ಬಿಡಿ. ಇಲ್ಲಿ ಅದಕ್ಕೊಂದು ರಬ್ಬರ್ ಬ್ಯಾಂಡ್ ಹಾಕಿ ಟೈಟ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ಟೆ ಹಾಕಿದ ಮೇಲೆ ಈ ಥರ ಜಕ್ಕೊಳ್ಳಿ, ಟೈಟ್ ಆಗಬೇಕದು, ಇದು ಆಗಬಾರ್ದು, ಮಿಡ್ಲಲ್ಲಿ ಜೋತೆಲ್ಲ ಬೀಳಬಾರ್ದು, ಟೈಟ್ ಆಗಬೇಕು. ಈ ಥರ ಟೈಟ್ ಆದಮೇಲೆ ಇದಕ್ಕೆ ಅದರ ಬಟ್ಟೆ ಮೇಲ್ಗಡೆ 2 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ತಾ ಇದ್ದೀನಿ ನಾನು. ನಿಮಗೆ ಚಾಕ್ ಎಷ್ಟು ಬೇಕು ರುಚಿಗೆ ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು ಅರ್ಧ ಲೀಟ್ರ್ ಹಾಲಿಗೆ ಕಮ್ಮಿ ಮಾಡ್ತಾ ಇದ್ದೀನಿ, ಅರ್ಧ ಲೀಟ್ರ್ಗಿಂತ ಸ್ವಲ್ಪ ಕಮ್ಮಿ ಮಾಡ್ತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಚಾವಡಿ ಹಾಕೋತಾ ಇದ್ದೀನಿ. ನೋಡಿ, 1 ಟೇಬಲ್ ಸ್ಪೂನಷ್ಟು ಚಾವಡಿನ ಹಾಕ್ತಾ ಇದ್ದೀನಿ. ಅದಕ್ಕೆ ಇಲ್ಲಿ ನಾನೇನು ಮಾಡ್ತಾ ಇದ್ದೀನಿ, ಸ್ವಲ್ಪ ಚಕ್ಕೆನ ಹಾಕ್ತಾ ಇದ್ದೀನಿ. ಚಕ್ಕೆ ಒಂದು 5ರಿಂದ 6 ಲವಂಗ ಮತ್ತು ಒಂದು 3 ಏಲಕ್ಕಿ. ಏಲಕ್ಕಿನ ಸ್ವಲ್ಪ ಬಿಡಿಸಿ ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ಸ್ವಲ್ಪ ಕುಟ್ಟಿ ಹಾಕ್ಕೊಳ್ಳಿ ನೀವು, ಅದು ಕೂಡ ಚೆನ್ನಾಗಿರುತ್ತೆ. ಈ ಥರ ಬಿಡಿಸ್ಕೊಂಡು ಮೇಲ್ಗಡೆಯಿಂದ ಹಾಕ್ತಾಯಿದ್ದೀನಿ ನೋಡಿ. ಈಗ ಇದಕ್ಕೆ 1 ಇಂಚಷ್ಟು ಶುಂಠಿನ ಸಿಪ್ಪೆ ತೆಗೆದು ಈ ಥರ ಕಟ್ ಮಾಡಿ ಇಡ್ತಾ ಇದ್ದೀನಿ ನೋಡಿ. ಈ ಥರ ಇಟ್ಟೀಗ ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ನೀರಿಟ್ಟಿದ್ದೀನಿ. ಆಲ್ರೆಡಿ ನೀರನ್ನು ಕಾಯ್ತಾ ಇದೆ, ಸ್ವಲ್ಪ ನೀರಿಟ್ಟಿದ್ದೀನಿ. ಈಗ ಆ ನೀರು ಮೇಲೇ ಈ ಪಾತ್ರೆನ ಇಡ್ತೇನೆ ನಾನು, ಚಿಕ್ಕ ಬೌಲನ್ನು. ಬಟ್ಟೆನ ಒಳಗಡೆ ನೀರಲ್ಲಿ ಹಾಕ್ಕೊಳ್ಳಿ, ಏನೂ ಆಗಲ್ಲ. ಮೇಲ್ಗಡೆ ಒಂದು ಮುಚ್ಚಳ ಮುಚ್ಚಿ ಸ್ನೇಹಿತರೆ, ಇದನ್ನು 8ರಿಂದ 10 ನಿಮಿಷಗಳ ಕಾಲ ಬೇಯಿಸ್ಕೋಬೇಕಾಗತ್ತೆ. ಅದು ಸಕ್ಕರೆ ಎಲ್ಲ ಕರಗಿ ಡಿಕಾಕ್ಷನ್ ಆಗಬೇಕದು. ನೋಡಿ, ಈ ಥರ ಕುದಿಬೇಕು. ಈಗ ನೀರಿನ್ನು ಸ್ವಲ್ಪ ಇದೆ, ಇದನ್ನೀಗ ನಾನು ಹೊರಗಡೆ ಎತ್ತಿ ಇಟ್ಕೋತೀನಿ. ಗ್ಯಾಸನ್ನು ಆಫ್ ಮಾಡಿದ ಮೇಲೆ ಹೊರಗಡೆ ಈ ಥರ ಎತ್ತಿ ಇಟ್ಕೋತೀನಿ.
ಇಲ್ಲಿ ಹೊರಗಡೆ ಎತ್ತಿಟ್ಟ ಮೇಲೆ ನಾನು ಅದನ್ನು ಇನ್ನೂ ಓಪನ್ ಮಾಡಿಲ್ಲ. ಇಲ್ಲಿ ಹಾಲು ಹಾಕ್ತಾ ಇದ್ದೀನಿ. ಅರ್ಧ ಲೀಟ್ರಿಗೆ ಒಂದು ಸ್ವಲ್ಪ ಕಮ್ಮಿನೇ ಹಾಲು ತೊಗೊಂಡಿದ್ದೇನೆ, ಗಟ್ಟಿಯಾಗಿರುವಂಥ ಹಾಲು. ನಿಮಗೆ ಗಟ್ಟಿ ಬೇಡ ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇಲ್ಲಿ ಹಾಲು ಕಾಯಿಲಿ, ಅಷ್ಟರಲ್ಲಿ ನಾನು ಇದನ್ನು ಓಪನ್ ಮಾಡ್ತೀನಿ. ನೋಡಿ, ಸುಡ್ತಿರತ್ತೆ, ಬಟ್ಟೆ ನೋಡ್ಕೊಂಡು ತಕ್ಕೊಳ್ಳಿ. ಡಿಕಾಕ್ಷನ್ ನೋಡಿ ರೆಡಿಯಾಗಿದೆ. ಕಾಫಿಗೆ ಮಾತ್ರ ಡಿಕಾಕ್ಷನ್ ಮಾಡ್ತಿದ್ರು, ಈ ಡಮ್ಕಿ ಚಹಾ ಕೂಡ ಡಿಕಾಕ್ಷನ್ ಮಾಡಬೇಕಾಗತ್ತೆ ನಾವು. ಇಲ್ಲಿ ಹಾಲು ಕೂಡ ಕುದೀತಾ ಇದೆ ನೋಡಿ, ಅದಕ್ಕೆ ಡಿಕಾಕ್ಷನ್ನ ಸೇರಿಸ್ತಾ ಇದ್ದೀನಿ. ಅಷ್ಟು ಡಿಕಾಕ್ಷನ್ ಹಾಕಬೇಕಾಗತ್ತೆ ನಾವು. ಈ ಥರ ಅಷ್ಟು ಡಿಕಾಕ್ಷನ್ ಹಾಕಿ ಈಗ ಒಂದು ಎರಡರಿಂದ ಮೂರು ಕುದಿ ಸ್ಲೋ ಉರಿಯಲ್ಲಿ ಕುದಿಸ್ಕೊಳ್ಳಿ. ಆವಾಗ ಕಲರ್ ಬರುತ್ತೆ, ಇಲ್ಲಾಂದರೆ ಕಲರ್ ಬರಲ್ಲ ಅದು. ಸಡನ್ಲಿ ಹಾಲು ಕುದೀತಾ ಇದೆ, ಡಿಕಾಕ್ಷನ್ ಹಾಕಿ ತೆಗೆದುಬಿಟ್ರೆ ಅಲ್ಲ, ಒಂದು ಎರಡರಿಂದ ಮೂರು ಕುದಿ ಕುದ್ದ ನಂತರನೇ ಅದು ಡಮ್ಕಿ ಚಾ ರೆಡಿ ಆಗುತ್ತೆ. ಸ್ಲೋ ಉರಿಯಲ್ಲಿ ನಾವು ಹೈ ಫ್ಲೇಮಲ್ಲಿ ಕುದಿಸಿದ್ರೆ ಟೇಸ್ಟೇ ಬರಲ್ಲ, ಅದೇನೋ ಏನೋ ಒಂಚೂರು ನಮಗೆ ಪರಿಮಳನೇ ಸಿಗಲ್ಲ. ಸ್ಲೋ ಉರಿಯಲ್ಲಿ ಕುದಿಸ್ಕೋಬೇಕಾಗತ್ತೆ. ನಾನು ಎರಡರಿಂದ ಮೂರು ಕುದಿ ಕುದಿಸ್ಕೊಂಡಿದ್ದೇನೆ ಸ್ನೇಹಿತರೆ. ಇಲ್ಲಿ ಈ ಥರ ಸ್ಪೂನಿಂದ ತಿರುಗಿಸ್ಕೋಬೇಕಾಗತ್ತೆ. ನೋಡಿ, ನೊರೆ ನೊರೆಯಾಗಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಚಹಾ ಅಂದರೆ. ಮಾತ್ರ ಚಹಾ ಅಂತೂ ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಶೀತ, ಕೆಮ್ಮು, ಜ್ವರ ಇರೋರಿಗಂತೂ ಮಾಡಿಕೊಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಡಮ್ಕಿ ಚಹಾ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಶೇರ್ ಮಾಡ್ತೀರಲ್ಲ ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಸ್ಗೆ, ಎಲ್ಲರಿಗೂ ಸ್ನೇಹಿತರೆ, ಶೇರ್ ಮಾಡಿ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.